ಮಾರ್ರೆ ಅಂತ ಐಡಿ ಕಾರ್ಡ್ ಎಷ್ಟೋ ಜನಕ್ಕೆ ನೋಡಿ ಹೋಗ.
ನಾ ಯಾರು? ಹಾಂ, ಮತ್ತೆ ಮತ್ತೆ ಮಾತಾಡ.
ನೀ ಆ ಐಡಿ ಕಾರ್ಡ್ ನನಗೆ ತೋರ್ಸಕ್ ಬರತ್ತಿ. ಏನ್ ಮಾತಾಡಿ ಮಾತಾಡ ಮಾತಾಡ ಏನ್ ಮಾತಾಡ್ತಿ ಹೇಳ, ಮಾತಾಡ್ತೀನಿ.
ಮಾತಾಡೋ ನೀನು ತಾಳ್ಮೆನೇ ಇಲ್ಲ. ಹುಡುಗರ ಜೋಡಿ ಹೆಂಗೆ ಮಾತಾಡ್ತಿ ಅಂತ ನೀನು?
ಏನು ಕೇಳಿ ಹುಡುಗರ ಜೋಡಿ ನನಗೇನ್ ಕೇಳ್ತಿ ಬಂದ?
ಅವ್ರು ಕೇಳೇನೆ, ಕೇಳಿದ ಮ್ಯಾಗ ಮಾತಾಡಕತ್ತಾನೆ.
ಕೇಳು, ನೀ ಕೇಳ್ಕೊ ಹೋಗ.
ಹ್ಞೂ.
ನನಗೆ.
AUTHENTIC NEWS 19 में आपका स्वागत है। आइए देखते हैं आज की न्यूज।
ಸರ್, ನಾವು ನನ್ನ ಹೆಸರು ಕರಿಯಪ್ಪ ಮಾದರ್ ಅಂತೇಳಿ ಮತ್ತು ಉಪವಿಭಾಗ ಮಟ್ಟದ ಜಾಗೃತಿ ಸಮಿತಿ ಸದಸ್ಯರಿದ್ದೇವೆ, ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದೇವೆ. ನಮ್ಮ ಇನ್ನೊಬ್ಬರು ಸದಸ್ಯರು ಬಸವರಾಜ ಮಾದರ್ ಅಂತಿದ್ದಾರೆ. ಅವರು ನಮ್ಮ ಭಾರತಿ ನಗರದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ನಿಲಯದಲ್ಲಿ ನಮ್ಮ ಹಕ್ಕು ಅದು. ನಾವು ಅದು ಅದಕ್ಕೆ ಉಸ್ತುವಾರಿ ಸಮಿತಿ ಸದಸ್ಯರಿದ್ದೇವೆ. ನಾವು ದರ್ವೊಂದು ಹೋಗಿ ಅದನ್ನ ಚೆಕ್ ಮಾಡ್ಬೋದು. ಯಾವ್ದಾದ್ರು ವಿದ್ಯಾರ್ಥಿಗಳಿಗೆ ನಮ್ಮ ಅವ್ಯವಹಾರ ಆಗತೈತಿ, ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅಂತಂದ್ರೆ ನಾವು ಹೋಗಿ ಅದನ್ನು ನಾವು ನೋಡಿಕೊಂಡು ಅದನ್ನ ಸರಿಪಡಿಸ್ತಕ್ಕಂಥ ಅಧಿಕಾರ ನಮಗೆ ಕೊಟ್ಟಾರ. ಮೆಂಬರ್ಶಿಪ್ ಅದೇವೆ ನಾವಿಬ್ಬರು. ಅದು ನಮ್ಮ ಸದಸ್ಯರು ಕೇಳಕ್ಕೆ ಹೋದಾಗ ನಿನ್ನೆ ಮಧ್ಯಾಹ್ನ ಕಡೆ ಯಾರು ನಮ್ಮ ಅಲ್ಲಿ ಸಂಬಂಧಪಟ್ಟಂಥ ವಾರ್ಡನ್ ಸಂಜು ಪಟೇಲ್ ಅಂತ ಹೇಳಿ ಒಬ್ಬನ ಅಸಿಸ್ಟೆಂಟ್ ಇಟ್ಟಿದ್ದಾನ ಅವನು, ಹೊರಗುತ್ತಿಗೆ ನೌಕರ. ಅವ ಕೇಳಕ್ಕೆ ನೀ ಅವನು ಕೇಳವನು ಅಂತ ಅವಾಚ್ಯ ಶಬ್ದಗಳನ್ನು ಭಾಳ ಬೇದಾನು. ಇದು ಸಮಾಜ ಕಲ್ಯಾಣ ಇಲಾಖೆಗೂ ಒಂದು ಅಹಿತಕರ ಘಟನೆ ಆಗೈತಿ. ವಿತ್ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನು ಓಪನ್ ಆಗಿ ಬೇದ. ಇದು ಇತ್ತು ವಿಡಿಯೋ ನಮ್ಮ ಕಡೆ ಇದೆ. ಅದನ್ನು ನಾವು DC ಅವ್ರಿಗಾಗಲಿ AC ಅವ್ರಿಗೆಲ್ಲ ತೋರಿಸ್ತೀವಿ. ಆದ್ರೆ ಒಂದು ಮನವಿ ಮಾಡ್ತೇವೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರಕ್ಕೊಂದು ಮನವಿ ಮಾಡ್ತೇವೆ. ಆ ಸಂಬಂಧಪಟ್ಟ ಯಾರ ಆ ವಾರ್ಡನ್ ಅದಾರ, ಇವಾಗಲೇ ಇನ್ನೊಂದು 2 ದಿವಸ ಟೈಮ್ ಕೊಡ್ತೇವೆ, ಇವಾಗಲೇ ಅವಂಗ ಸಸ್ಪೆಂಡ್ ಮಾಡಬೇಕು.
ಸರ್, ಈಗ ಸಸ್ಪೆಂಡ್ ಮಾಡಂತ ಇದ್ರಲ್ಲ, ಆ ಥರ ಏನು ಕೆಲಸ ಮಾಡಿದ್ರೆ ನಾವು ಸಸ್ಪೆಂಡ್ ಮಾಡ್ಲಿಕ್ಕೆ?
ಇಲ್ಲ ಅಂದರೆ ಸಸ್ಪೆಂಡ್ ಆವಾಜ್ ಸಂಬಂಧ ಬೇದಾನ ಸರ್.
ಅವಾಚ್ ಏನಂತ ಹೇಳಿದ್ರು?
ಒಬ್ಬ ಅಸಿಸ್ಟೆಂಟ್ ಇಟ್ಕೊಂಡಿದ್ದಾನ, ಯಾರ ಏನಾರ ಕೇಳ ಊಟ ಸರಿ ಇಲ್ಲ ಅಂತ ಹೇಳಕಂದ್ರೆ ಅವ್ರ ಮ್ಯಾಗ ಹೊಡಿ ಬಡಿ, ಯಾರು ಬಂದ್ರೆ ನೀನು ಅವಾಗ ಸಂಬಂಧ ಬೈ, ನೀನೊಬ್ಬವ SC ಇದೆ, ನಿನಗೆ ಯಾರು ಮಾಡಕಂತ ಅವ ಯಾರು ಲಮಾಣಿ ಪೈಕಿ ರಪಾಟಿ. ಇಂಥ ಗುಂಡಾಗಳು ಇಟ್ಟ ಮತ್ತು ನಮ್ಮ ಸಮಾಜದ ಅವನ ಹೆಸರು ರಾಠೋಡ್ ಅಂತ ಹೇಳ್ರಿ.
ಏನು ಅವನ ಹೆಸರು?
ಅವರು ರಾಠೋಡ್ ಅಂತ
ಗುತ್ತಿಗೆದಾರ ಯಾರು?
ಅದು ಪ್ರಕಾಶ್ ರಾಠೋಡ್ ಅನ್ನೋನು ಗುತ್ತಿಗೆದಾರ.
ಗುತ್ತಿಗೆದಾರ. ಮತ್ತು ನೀವು ಅಲ್ಲ, ಈಗ ಅವಾಚ್ಯ ಶಬ್ದ ಮಾತಾಡಿದ ನೀವು ಏನು?
ಗುತ್ತಿಗೆದಾರ ರಾಠೋಡ್ ಅಂತೇಳಿ. ಇವರು ಯಾರೋ ವಾರ್ಡನ್ ಅದಾರಲ್ಲ, ಆ ವಾರ್ಡನ್ ಅವರೇ ಅವನು ಇಟ್ಕೊಂಡಿದ್ದಾರೆ ಇಂಥ ಕೆಲಸ ಮಾಡೋಕ್ಕೆ. ಇದು ದರ್ವೊಂದು ಹಾಸ್ಟೆಲ್ನಾಗೆ ಇದೆ ನಮ್ಮ SC ST ಹಾಸ್ಟೆಲ್ಗೆ. ಅದು ನಿಲ್ಲಬೇಕು. ಅದು ನಿಲ್ಲಲ್ಲ ಅಂದ್ರೆ ನಮ್ಮ ಸಮಾಜದಿಂದ ದೊಡ್ಡ ಹೋರಾಟ ಮಾಡ್ತೇವೆ ನಾವು ಅಂಥೇಳಿ ನಾನು ಇಷ್ಟು ಹೇಳ್ತೀನಿ.
ಸರ್, ಈಗಾಗಲೇ ಅಲ್ಲಿ ಏನ ಹಾಸ್ಟೆಲ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಅಹಿತಕರ ಘಟನೆ ಇವತ್ತು ಸಂಜೀವ್ ಪಟ್ಟೇದನವರು ಅವರು ಏನೈತಲ್ಲ ಕೆಲವೊಂದು ಗುಂಡಾಗಳನ್ನ ಇಟ್ಟುಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಕೆಲಸವನ್ನು ಸುಮಾರು ದಿನಗಳಿಂದ ನಾವ ಒಂದು ಮೂರ್ನಾಲ್ಕು ಅವ್ರದ್ದು ಕೇಸ್ ಬಗೆಹರಿಸ್ತಂಥವ್ರು ನಾವೇ ಇದ್ದೀವಿ. ಅಂಥದ್ದು ಕೂಡ ನಿನ್ನೆ ಒಂದು ನಮ್ಮ ಉಪವಿಭಾಗ ಮಟ್ಟದ ಪದಾಧಿಕಾರಿಗಳು ಹೋಗಿ, ಅದು ವಿದ್ಯಾರ್ಥಿಗಳು ನಮಗೆ ತೊಂದರೆ ಆಗಾಕತ್ತೈತಿ, ನೀವು ಬಂದು ನಮ್ಗೆ ಏನ ನಮಗೆ ಊಟದ ಸರಿ ಮಾಡ್ರಿ ಅಂತ ಕೇಳಿದಾಗ ನಮ್ಮ ಮೆಂಬರ್ಗಳು ಹೋಗ್ಯಾರ. ಅಲ್ಲಿ ಹೋಗಿ ಕೆಲಸ ಅವರು ವಿದ್ಯಾರ್ಥಿಗಳನ್ನ ಹತ್ತಿರಕ್ಕೆ ಕರ್ಕೊಂಡು ಮಾತಾಡೋದ್ನಾಗ ಅವ ಏನ ರಾಠೋಡನ ಅವ ಬಂದು ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೇದಾಡಿ, ಅದಲ್ಲದೆ ಮತ್ತು ಅಧಿಕಾರಿಗಳಿಗೆ, ವಾರ್ಡನ್ಗಳಿಗೆ, ಸಮಾಜ ಕಲ್ಯಾಣ ವಾರ್ಡನ್ಗಳ, ಇವನೇನು ಸರ್ಕಾರಿ ನೌಕರರಲ್ಲ, ಇವ ಹೊರಗುತ್ತಿಗೆದಾರ ಇವ. ಇವನು ಇಂಥವ್ರನ್ನ ಇಟ್ಕೊಂಡು ಹಾಸ್ಟೆಲ್ ನಡೆಸ್ತಕ್ಕಂಥ ಏನ ಪಠ್ಯದದಾರಲ್ಲ, ಇದು ಗುಂಡಾವರ್ತನೆ ಆಗ್ತತಿ, ಮಕ್ಕಳ ಮೇಲೂ ಪರಿಣಾಮ ಬೀಳ್ತತಿ. ಯಾಕಂದ್ರೆ ಇಂಥವು ಏನೈತಲ್ಲ, ಅವು ಏನು ಮಕ್ಳು ನಮಗೇನ ಅವರು ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೇಳಕ್ಕೆ ಹೋದ್ರು ಮತ್ತು ನಮಗೆ ಇವ್ರು ಗುಂಡಾಗಿರಿ ಮಾಡ್ತಾರಂತಂದ್ರೆ ಮತ್ತು ಮಕ್ಕಳಿಗೆ ಯಾವ ರೀತಿ ಅಲ್ಲಿ ಹ್ಯಾರಾಸ್ಮೆಂಟ್ ಇರ್ಬೋದು. ಅದಕ್ಕಾಗಿ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಕೂಡಲೇ ಹಾಸ್ಟೆಲನ್ನು ವಿಸಿಟ್ ಮಾಡಿ ಅವ್ರೇನು ಪಠ್ಯದ ಮೇಲೆ ಸೂಕ್ತ ಕ್ರಮಗಳನ್ನ ಜರುಗಿಸಿ ಏನ ಮುಂದೆ ಅಲ್ಲಿ ಏನ ಆ ಹಾಸ್ಟೆಲನ್ನು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬೇಕು. ಮತ್ತು ವಿದ್ಯಾರ್ಥಿಗಳು ಭಯಭೀತರಾಗ್ಯಾರ, ಅಲ್ಲಿ ಗುಂಡಾವರ್ತನೆ ನೋಡಿ ಭಯಭೀತರಾಗ್ಯಾರ. ಅಲ್ಲಿ ಒಳ್ಳೆಯ ಅಧಿಕಾರಿಗಳನ್ನ ಹಾಕಬೇಕು ಮತ್ತು ಇವನ್ನೇನೇನು ಕೂಡಲೇ ಇವನ್ನ ಅಮಾನತುಗೊಳಿಸ್ಬೇಕಂತೇಳಿ ನಮ್ದು ಒತ್ತಾಯ ಇದೆ.
ತಮ್ಮ ಹೆಸರು?
ಅಶೋಕ್ ದೊಡ್ಡಮನಿ ಅಂತೇಳಿ, ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು.